ತೋಡಿರ್ದ ಬಾವಿಗೆ ಕೂಡಿರ್ದ ಜಲಸಾಕ್ಷಿ, ಮಾಡಿದ್ದಕ್ಕೆಲ್ಲ ಮನವೇ ಸಾಕ್ಷಿ, ನೀಡಿದ್ದಕ್ಕೆಲ್ಲ ಮುಲನೇ ಸಾಕ್ಷಿ. ಒಂದು ಸಲ ವಿಪರೀತವಾದ ಮಳೆ ಬಂತಂತೆ. ಮೊನ್ನೆ ಬಂತಲ್ಲ ಮಳೆ, ವಿಪರೀತವಾದ ಮಳೆ, ನೀರು ಎಲ್ಲೆಲ್ಲಿ ಬೇಕಲ್ಲ ಹರಿದು ಹೋಗ್ತಾ ಇದೆ. ಹಳ್ಳಿಗಳಲ್ಲಿ ಸಹಿತ ವಿಪರೀತ ಆದ ಮಳೆ, ಎತ್ತುಗಳು, ಗಾಡಿಗಳು, ಹುಲ್ಲಿನ ಬವಣಿಗಳು, ಗುಡಿಸಲುಗಳು ಏನಿತ್ತು ಎಲ್ಲ ನೀರಿನ ಕೊಚ್ಕೊಂಡು ಹೋಗ್ತಾ ಇದೆ. ಹಿಂಗೆ ಹೋಗುವಾಗ ಜನ ಎಲ್ಲ ಕಂಗಾಲಾದರು, ಏನು ಮಾಡೋದು, ಇಷ್ಟೊಂದು ಮಳೆ ಬಂತು, ಎಲ್ಲ ಕಳ್ಕೊಳ್ತಾ ಇದ್ದೀವಿ. ಒಂದು ಹುಲ್ಲು ಬವಣೆ ನೀರಿನ ಮೇಲೆ ತೇಲಿ ಹೋಗ್ತಾ ಇತ್ತು. ದನಗಳಿಗೆ ಸಂಗ್ರಹ ಮಾಡಿದ ಆಹಾರ ಹಳ್ಳಿಗಳ ಕಡೆ ಹುಲ್ಲಿನ ಬವಣೆ ಅಂತಾರೆ. ಅದು ಹೋಗುವ ಹುಲ್ಲಿನ ಬವಣೆಯ ಮೇಲೆ ಒಂದು ನರಿ ಕೂತ್ಕೊಂಡಿತ್ತು. ನರಿ ಕೂತ್ಕೊಂಡು ಕೂಗ್ತಾ ಇತ್ತದು, ಜಗತ್ತು ಪ್ರಳಯವಾಗುತ್ತೆ, ಜಗತ್ತು ಪ್ರಳಯವಾಗುತ್ತೆ, ಜಗತ್ತು ಪ್ರಳಯವಾಗುತ್ತೆ ಅಂತ. ನೀರು ಹೋಗ್ತಾ ಇತ್ತು, ಹುಲ್ಲು ಬವಣೆ ಹೋಗ್ತಾ ಇತ್ತು, ನರಿ ಮೇಲೆ ಕೂತ್ಕೊಂಡಿತ್ತು, ಅದು ತೇಲಿ ಹೋಗ್ತಾ ಇತ್ತು. ಆದರೂ ನರಿ ಕೂಗ್ತಾ ಇತ್ತು, ಜಗತ್ತು ಪ್ರಳಯವಾಗುತ್ತೆ. ನಮ್ಮ ಶ್ರೀನಿವಾಸ ರೆಡ್ಡಿ ಅಂತವರು ಕೆಲವರು ಬುದ್ಧಿವಂತರು ಯೋಚನೆ ಮಾಡಿದರು, ನರಿ ಬುದ್ಧಿವಂತ ಪ್ರಾಣಿ, ಅದು ಹೇಳಮ್ಮ ಸತ್ಯವಾಗುತ್ತೆ, ಈ ಆಸ್ತಿ ಏನೇನೋ ಎಲ್ಲ ಭಾಳ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಎಲ್ಲರ ಪ್ರಳಯವಾದ ಅದರ ಗತಿ ಏನು, ನಮ್ಮ ಹೆಂಡತಿ ಮಕ್ಕಳ ಗತಿ ಏನು, ಅದಕ್ಕೆ ನರಿ ಹಿಡ್ಕೊಂಬರ್ರಿ ದಡಕ್ಕೆ, ಯಾವಾಗ ಆಗತ್ತೆ ಕೇಳೋಣ. ಅದು ಕೂಗ್ತಾ ಇತ್ತು, ಜನ ಕೇಳ್ತಾ ಇದ್ರು, ಯಾವಾಗ ಆಗತ್ತೆ ಯಾವಾಗ ಆಗತ್ತೆ. ಅಂತೂ ನಾಲ್ಕೈದು ಜನ ಈಚಾಡ್ಕೊಂಡು ಹೋಗಿ ಏನೋ ಮಾಡಿ ಆ ನರಿನ ದಡಕ್ಕೆ ತಗೊಂಬಂದರು. ನರಿಯಿಂದ ಕುಂಡಿಸಿದ್ರು. ಏನಪ್ಪ ಭಾಳ ಹೊತ್ತನ ನೋಡ್ತಾ ಇದ್ದೀವಿ, ನೀನು ಕೂಗ್ತಲೇ ಇದೆಯಾ, ನರಿ ಹೋಗ್ತಾ ನೀರು ಹೋಗ್ತಲೇ ಇದೆ, ಜಗತ್ತು ಪ್ರಳಯವಾಗುತ್ತೆ ಅಂತ, ಯಾವಾಗ ಆಗತ್ತೆ ಹೇಳಿಬಿಡು ಅತ್ಲಾಗಿ, ಇನ್ನೂ ನಮ್ಮ ಏನಾದ್ರು ಸಮಸ್ಯೆಗಳು ಪರಿಹಾರ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ನರಿ ಹೇಳ್ತು, ನನಗೆ ಹಸಿವಾಗಿದೆ, ಸ್ವಲ್ಪ ಏನಾದ್ರು ಊಟಕ್ಕೆ ಕೊಡ್ರಿ. ಯಾರೋ ತಂದು ಕೊಟ್ಟರು, ಪಾಪ ಕೇಳೋಣ ಅಂತ. ಅದು ಊಟ ಮಾಡಿ ಸಂತೋಷ ಆಗಿ ಕುತ್ಕಂತವು, ಹೇಳು ಈಗ ಯಾವ ಪ್ರಳಯವಾಗತ್ತೆ ಅಂತ. ಇನ್ನು ಪ್ರಳಯವಾಗಲ್ಲ ಅಂತದು. ಯಾಕೆ? ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅದು ನೀರಿನಾಗ ಹೋಗಿ ಹೋಗಿ ಅದು ಮರಕ್ಕೆ ಬಡಿದು ಅದು ಸತ್ತೋಗ್ತಾ ಇತ್ತು. ಈಗ ನಾನು ಬದುಕಿದ್ದೀನಲ್ಲ, ಇನ್ನು ಜಗತ್ತು ಪ್ರಳಯವಾಗಲ್ಲ ಅಂತ. ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನನ್ನದು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಆಸ್ತಿ ಎಲ್ಲ ನಂದು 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 ಅಂತ. ನೋಡಿ, ಇದು ನಮ್ಮ ಶ್ರೀನಿವಾಸ ರೆಡ್ಡಿಯವರು ಇದೆಲ್ಲಾರು ಕಮರ್ಷಿಯಲ್ ಮಾಡಿದರೆ ಎಷ್ಟಾಗ್ತಾ ಇತ್ತು? ನೂರಾರು ಕೋಟಿ ಆದಾಯ ಬರ್ತಾ ಇತ್ತು.
ತಿಂಗಳ.
ಅವ್ರ ತಂದೆಯವ್ರು ಹೇಳಿರಂತೆ, ಇದು ಕಮರ್ಷಿಯಲ್ ಮಾಡು ಅಂತ. ಇವರು ಹೂ ಅಂತೇಳಿ ಬಂದು ಆಶ್ರಮ ಮಾಡಿದರು. ಅಂದರೆ ವೃದ್ಧಾಕಾಲದಲ್ಲಿ ಸಮಾಜಕ್ಕಾಗಿ ಅರ್ಪಣೆ ಮಾಡಬೇಕು. ಹೆಂಗೋ ದುಡಿದಿದ್ದೀನಿ, ಇದು ಸಮಾಜಕ್ಕೆ ಸಮರ್ಪಣೆ ಮಾಡಬೇಕು. ನೀವು ವಾಚ್ ಕಟ್ತೀರಿ, ಉಂಗುರ ಹಾಕ್ಯಂತೀರಿ, ಸರ ಹಾಕ್ಯಂತೀರ, ಎಲ್ಲ ಡೈಮಂಡ್ ನೆಕ್ಲೆಸ್ ತೋರಿಸ್ತೀರ, ಕೈಗೆ ಎಂಥದ್ದು ಕೋಟಿಗಟ್ಟಲೆ ವಾಚ್ ಬಂದಿತ್ತಂತೆ ಕಟ್ತೀರಾ, ಅದರಿಂದ ಏನು ಬೆಲೆ ಬರಲ್ಲ. ಕೈಗೆ ಉಂಗುರ ಹಾಕಿದ್ರೆ ಬೆಲೆ ಬರಲ್ಲ, ಡೈಮಂಡ್ ವಾಚ್ ಕಟ್ಟಿದ್ರೆ ಬೆಲೆ ಬರಲ್ಲ, ಕೋಟಿಗಟ್ಟಲೆ ವಾಚ್ ಕಟ್ಟಿದ್ರೆ ಬೆಲೆ ಬರಲ್ಲ. ಎಲ್ಲಿ ಬೆಲೆ ಬರುತ್ತೆ ಅಂದರೆ ಈ ಕೈಗಳಿಂದ ದಾನ ಮಾಡಿದರೆ, ಈ ಕೈಗಳಿಂದ ಪರೋಪಕಾರವನ್ನು ಮಾಡಿದರೆ, ಈ ಕೈಗಳಿಂದ ಬಿದ್ದವರನ್ನು ಮೇಲೆತ್ತಿದರೆ ಆ ಕೈಗೆ ಶೋಭೆ, ಆ ಕೈಗೆ ಬೆಲೆ, ಆ ಕೈಗೆ ಗೌರವ. ವಾಚು ಉಂಗುರದಿಂದ ಬರೋದಿಲ್ಲ, ಅದು ಆಡಂಬರ ಆಯಿತು. ದಾರ್ಶನಿಕರು ಹೇಳ್ತಾರೆ, 84 ಲಕ್ಷ ಜೀವರಾಶಿಗಳು ಅಂತ. ಈ ಭೂಮಿ ಮೇಲೆ ಒಂದು ಚಿಂತನೆ, 84 ಲಕ್ಷ ಜೀವರಾಶಿಗಳು, 21 ಲಕ್ಷ ನೀರಿನಲ್ಲಿ, 21 ಲಕ್ಷ ಗಾಳಿಯಲ್ಲಿ, 21 ಲಕ್ಷ ಭೂಮಿಯಲ್ಲಿ, 21 ಲಕ್ಷ ಜೀವಿಯಲ್ಲಿ. ಇಷ್ಟು ರಾಶಿಗಳಲ್ಲಿ ಜೀವಿಗಳಲ್ಲಿ ಆತ್ಮ ಒಂದೇ. ಈ ಆತ್ಮ ಅನ್ನತಕ್ಕಂಥದ್ದು ಈ 84 ಜೀವರಾಶಿಯಲ್ಲಿ ಬರಬೇಕು. ನೀರಿನಾಗ ನೋಡ್ರಿ, ತಿಮಿಂಗಲ ಇದೆ, ಕಪ್ಪೆ ಇದೆ, ಹಾವಿದೆ, ಎಂತೆಂಥ ಪ್ರಾಣಿಗಳು ನೀರಿನಲ್ಲಿದ್ದಾವೆ. ಅಲ್ಲಿ 21 ಲಕ್ಷ ಇದ್ದಾವಂತಲ್ಲಿ. ಗಾಳೀಲಿ ಸಣ್ಣ ಸಣ್ಣ ಕೀಟಗಳು, ಎಂತೆಂಥ ಕ್ರಿಮಿಗಳಿದ್ದಾವೆ, ಅಲ್ಲಿ 21 ಲಕ್ಷ ಇದ್ದಾವೆ. ಭೂಮಿ ಒಳಗೆ ಎಷ್ಟೋ ಒಂದು 50-60 ಅಡ ಕೊರೀರಿ ಭೂಮಿನ, ಅಲ್ಲಿ ಕೆಲವು ಹುಳುಗಳು ಸಿಗ್ತವೆ, ಕೆಲವು ಗೂಡುಗಳು ಸಿಗ್ತವೆ, ಅಲ್ಲೂ 21 ಲಕ್ಷ. ಜೀವಿಗಳಲ್ಲಿ 21 ಲಕ್ಷ. ಒಂದು ಆತ್ಮ ಎಲ್ಲರಲ್ಲೂ ಬರ್ತದೆ. 84 ಲಕ್ಷ ಜೀವರಾಶಿಗಳಲ್ಲಿ ಆತ್ಮ ಬಂದು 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 ಕಡೆಯದಾಗಿ ಮಾನವ ಜನ್ಮಕ್ಕೆ ಬರ್ತದೆ.
ಈ ಮಾನವ ಜನ್ಮಕ್ಕೆ ಆತ್ಮ ಬರಬೇಕಾದ್ರೆ ಎಷ್ಟು ವರ್ಷ ಆಯಿತು? ಕೋಟ್ಯಾನು ವರ್ಷ ಆಯಿತು. ನೀರಿನಲ್ಲಿ, ಭೂಮಿಲಿ, ಗಾಳಿಲಿ, ನಾಯಾಗಿ, ಹದ್ದಾಗಿ, ಹಾವಾಗಿ, ಕಾಗೆಯಾಗಿ, ಮೀನುಗಳಾಗಿ, ಇನ್ನೇನೋ ಜಲಚರ ಪ್ರಾಣಿಗಳಾಗಿ ಈ ಆತ್ಮ ಬಂದಿದೆ. ಆತ್ಮ ಕಡೆಯದಾಗಿ ಬರುವಂಥದ್ದು ಮಾನವ ಜನ್ಮದಲ್ಲಿ. ಇಲ್ಲಿ ಭಗವಂತ ಒಂದು ವಿಶೇಷವನ್ನು ಕೊಟ್ಟ. ಎಲ್ಲ ಜನ್ಮದಲ್ಲೂ ತಿನ್ನೋದಿತ್ತು, ಮಲಗೋದಿತ್ತು, ಬಾಳೋದಿತ್ತು, ಮಾತಾಡೋಕ್ಕೆ ಬರ್ತಿರಲಿಲ್ಲ, ವಿವೇಕ ಇರಲಿಲ್ಲ. ಆದರೆ ಈ ಮಾನವ ಜನ್ಮಕ್ಕೆ ಬಂದಾಗ ಒಂದು ವಿಶೇಷತೆಯನ್ನು ಕೊಡ್ತಾನೆ, ಮಾತನಾಡೋದನ್ನು ಕೊಡ್ತಾನೆ, ವಿವೇಚನೆಯನ್ನು ಕೊಡ್ತಾನೆ. ಏನನ್ನು ತಿನ್ನಬೇಕು, ಏನು ತಿನ್ನಬಾರ್ದು, ಏನು ನೋಡಬೇಕು, ಏನು ನೋಡಬಾರ್ದು, ಏನು ಕೇಳಬೇಕು, ಏನು ಕೇಳಬಾರ್ದು, ಇಂಥ ಒಂದು ಶಕ್ತಿಯನ್ನು ಕೊಡ್ತಾನೆ. ಮತ್ತು ಯಾಕೆ ಬದುಕಬೇಕು, ಯಾಕೆ ಬಾಳಬೇಕು, ಕಡೆಯದಾಗಿ ಮಾನವ ಜನ್ಮ ಬಂದದೆ, ಮತ್ತೆ ಪುನಃ ಎಲ್ಲಿಗೆ ಹೋಗಬೇಕಿದು ಅಂದರೆ ಎಲ್ಲಿಂದ ಬಂತು ಅಲ್ಲಿಗೆ ಬ್ರಹ್ಮಾಂಡ ಅಂತ ಹೇಳ್ತಾರೆ. ಅಲ್ಲಿ ಭೂಮಿ ಸಿಡಿತು, ಭೂಮಿಗೆ ಬಂತು, ಚೂರಾಯಿತು, ಗಿಡ ಮರ ವೃಕ್ಷ ಆಯಿತು, ಆಮೇಲೆ ಮಾನವ ಜನ್ಮಕ್ಕೆ ಬಂತು ಅಂತಾರೆ. ಅಂದರೆ ಒಂದು ಮಾನವ ಜನ್ಮಕ್ಕೆ ಮನುಷ್ಯ ಆಗಿ ಹುಟ್ಟಬೇಕಾದ್ರೆ ಕೋಟ್ಯಾನುಗಟ್ಟಲೆ ವರ್ಷ ಆಯಿತು. ಇಲ್ಲಿ ಬಂತು ವಿವೇಕ, ಬುದ್ಧಿ, ಜ್ಞಾನ, ತಿಳುವಳಿಕೆ, ಧರ್ಮ ಎಲ್ಲವನ್ನು ಭಗವಂತ ಕೊಟ್ಟ. ಆ ಭಗವಂತ ಕೊಟ್ಟಾಗ ಯೋಚನೆ ಮಾಡ್ತಾನಂತೆ, ಇಷ್ಟು ಕೋಟಿಗಟ್ಟಲೆ ವರ್ಷ ಇವನು ತಿರುಗಿ ಬಂದಿದ್ದಾನೆ, ಈಗ ಮನುಷ್ಯನಾಗಿ ಹುಟ್ಟಿದ್ದಾನೆ, ಇವನಿಗೆ ನನ್ನ ಹತ್ರ ಬರಬೇಕು, ಅಷ್ಟೇ ಕಳ್ಕೊಳ್ಳೋದಿಲ್ಲ, ಕೆಲವು ಪರೀಕ್ಷೆಯನ್ನು ಒಡ್ತಾನೆ. ಈ ಪರೀಕ್ಷೆಯಲ್ಲಿ ನೀನು ಪಾಸಾದರೆ ನನ್ನ ಹತ್ರಕ್ಕೆ ಬಾ, ಫೇಲ್ ಆದರೆ ವಾಪಸ್ ಹಿಂದಕ್ಕೆ ಹೋಗು, ಮತ್ತೆಷ್ಟು ಕೋಟಿ ವರ್ಷ ಹಿಂದೆ ಹೋಗಬೇಕು. ಅದಕ್ಕಾಗಿ ಈ ಭಗವಂತ ಈ ಮಾನವ ಜನ್ಮ ಕೊಟ್ಟ, ಬುದ್ಧಿವಂತಿಕೆಯಿಂದ ಪರೀಕ್ಷೆಯನ್ನಿಟ್ಟ. ನೀವು ಒಬ್ಬರೊಬ್ಬರು ಸಿಕ್ಕಿದರೆ ಏನಂತೀರ? ಆರೋಗ್ಯವಾಗಿದ್ದೀರಾ ಅಂತೀರ, ಕ್ಷೇಮವಾಗಿದ್ದೀರಾ ಅಂತೀರ. ನೀವು ಕಾಗದ ಬರೀಬೇಕಾರೆ ನಾವು ಆರೋಗ್ಯ, ನಿಮ್ಮ ಆರೋಗ್ಯ ಬರೀರಿ ಅಂತೀರ. ಇದು ನೂರಾರು ವರ್ಷಗಳಿಂದ ಬಂದಿದೆ, ಆರೋಗ್ಯವಾಗಿರಿ. ಯಾವುದು ಆರೋಗ್ಯ? ಯಾವ ಆರೋಗ್ಯಕ್ಕೆ ನೀವು ಕೇಳ್ತಾ ಇದ್ದೀರಾ? ಎಲ್ಲ ಬಂದಿದ್ದೀರಾ, ರೆಡ್ಡರು ಆರೋಗ್ಯವಾಗಿದ್ದೀರಾ ಅಂದರು ನೀವು ಆರೋಗ್ಯ, ನಾವು ಆರೋಗ್ಯ. ಯಾವುದು ಆರೋಗ್ಯ? ಸಾವಿರಾರು ವರ್ಷಗಳಿಂದ ನಮ್ಮ ಹಿರಿಯರು ಈ ಶಬ್ದವನ್ನಿಟ್ಟರು, ಆರೋಗ್ಯ. ಆರಂದ್ರೆ ಯಾವುದು? ಯೋಗ್ಯ. ನಿಮ್ಮಲ್ಲಿರುವ ಆರು ಯೋಗ್ಯವಾಗಿದ್ದಾವ. ಯಾವುದು? ಅರಿಷಡ್ವರ್ಗಗಳು, ಕಾಮ, ಕ್ರೋಧ, ಮೋಹ, ಮದ, ಮತ್ಸರ. ಇವು ಚೆನ್ನಾಗಿಟ್ಕೊಂಡ್ರೆ ಆರೋಗ್ಯವಾಗಿರ್ತೀರ, ಇವು ಚೆನ್ನಾಗಿಲ್ಲ ಅಂದರೆ ಆರೋಗ್ಯ ಇಲ್ಲ ಅಂತ.
ನೋಡಿ, ನಮ್ಮ ಹಿರಿಯರು ಎಂತಹ ಒಂದು ಜ್ಞಾನ, ಸಣ್ಣ ಜ್ಞಾನವನ್ನು ಇಟ್ಟಿದ್ದಾರೆ. ಆರೋಗ್ಯವಾಗಿದ್ದೀರಾ? ನಾವಂತೀವಿ ನಾವು ಆರೋಗ್ಯ, ನೀವು ಆರೋಗ್ಯ. ಯಾವುದು ಆರೋಗ್ಯ? ಈ ಅರಿಷಡ್ರುಗಳನ್ನು ಗೆಲ್ಲಬೇಕು. ಒಡಲೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ, ಇದ ನಡೆಸರು ಐವರು ಮಾನಸರು ನೋಡಯ್ಯ, ಒಬ್ಬರಿಚ್ಛೆಯಂತೆ ನಡೆಯದಿದ್ದರೆ ಬಂಡಿಯ ಅಚ್ಚು ಮುರಿದಿತ್ತು ಅಂದ. ಶರೀರ ಅನ್ನತಕ್ಕಂಥದ್ದು ಇದೆ. ಒಡಲೆಂಬುದೊಂದು ತುಂಬಿದ ಬಂಡಿ ಕಂಡಯ್ಯ. ಇದು ತುಂಬಿದ ಕಾರ್ಟ್, ಇದು ಗಾಡಿ. ಏನು ತುಂಬಿದೆ? ಮೋಹ, ಮದ, ಮತ್ಸರ, ದ್ವೇಷ, ಅಸೂಯೆ, ಕುಪಿಲ ಎಲ್ಲ ತುಂಬಿದೆ. ಇದಕ್ಕೆ 5 ಜನ ಡ್ರೈವರು. ನಿಮ್ಮ ಕಾರ್ಗೆ, ಲಾರಿಗೆ, ಬಸ್ಸಿಗೆ, ನಿಮ್ಮ ಬೈಕಿಗೆ ಒಬ್ಬರೇ ಡ್ರೈವರು. ಆದರೆ ಇದಕ್ಕೆ 5 ಜನ ಡ್ರೈವರು. 5 ಜನ ಒಬ್ಬರಿಚ್ಛೆಯಂತೆ ನಡೆಯದಿದ್ದರೆ ಬಂಡಿಯ ಅಚ್ಚು ಮುರಿದಿತ್ತು ಅಂದ. 5 ಜನ ಯಾರು? ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. 5 ಜನ ನಡೆಯಂದ್ರೆ ಗಾಡಿ ಹೋಗೋದು ಇದು. ಒಬ್ಬ ಇಲ್ಲ ಅಂದ್ರೆ ಗಾಡಿ ಹೋಗಲ್ಲ, ಆಕ್ಸಲ್ಲೇ ಕಟ್ಟಾಗಿಬಿಡುತ್ತೆ. ಅದಕ್ಕೆ ಈ ಶರೀರ ಅನ್ನತಕ್ಕಂಥದ್ದು ಈ 6 ಅರಿಷಡ್ಗಳಿಂದ ಕೂಡಿದೆ. ಇದನ್ನು ಗೆಲ್ಲಬೇಕಾದ್ರೆ ಭಗವಂತ ಕಡೆ ಹೋಗ್ಬೇಕಲ್ರ ಆಗೋದಿಲ್ಲ. ಹಾಗಾಗಿ ಮಾನವ ಜನ್ಮ ಬಂದಾಗ ಮನುಷ್ಯ ಹಣ ಗಳಿಸೋದು ಮುಖ್ಯ ಅಲ್ಲ. ಹಣ ಬರುತ್ತೆ, ಬರದೇ ಇರೋದಿಲ್ಲ. ರೆಡ್ಡಿಯವ್ರಿಗೆ ಬಂದಿದೆ ನೋಡ್ರಿ, ಅಲ್ಲೊಬ್ರು ಕೂತ್ಕೊಂಡಿದ್ದಾರೆ ಶೇಷಗಿರಿ ಅಂತೇಳಿ, 1,000 ಜನಕ್ಕೆ ಅನ್ನ ಕೊಡ್ತಾ ಇದ್ದಾರೆ. ಬಾಂಬೆ ಒಳಗೂ ಫ್ಯಾಕ್ಟ್ರಿ ಇದೆ, ಇಲ್ಲೂ 2-3 ಫ್ಯಾಕ್ಟ್ರಿ ಇದೆ, ಅಂಥವ್ರಿಗಿದೆ, ಇನ್ನೂ ಕೆಲವರೆಲ್ಲರೂ ಇದ್ದಾರೆ. ಆದರೆ ಅದಕ್ಕೆ ಅಸೂಯೆ ಪಡಬಾರ್ದು, ಸಂತೋಷ ಪಡಬೇಕು. ಯಾವುದೋ ಜನ್ಮದಲ್ಲಿ ದಾನ ಧರ್ಮಗಳನ್ನು ಮಾಡಿದ್ದಾರೆ, ಯಾವುದೋ ಜನ್ಮಗಳಲ್ಲಿ ಭಗವಂತನ ಸೇವೆ ಮಾಡಿದ್ದಾರೆ, ಈ ಜನ್ಮದಲ್ಲಿ ಉಣ್ತಾ ಇದ್ದಾರೆ, ಈ ಜನ್ಮದಲ್ಲಿ ಉಣಿಸ್ತಾ ಇದ್ದಾರೆ. ಅದಕ್ಕೆ ಅವನಿಗೆ ಸಂಪತ್ತು ಬಂದಿದೆ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೋಗಬಾರ್ದು. ಅದಕ್ಕೆ ಸಂತೋಷ ಪಡಬೇಕು. ಸಂತೋಷಪಟ್ಟು ಪ್ರೋತ್ಸಾಹ ಕೊಡಬೇಕು. ನೀವು ಮಾಡಿ, ಇನ್ನೂ ಚೆನ್ನಾಗಿ ಮಾಡಿ, ಇನ್ನೂ ಚೆನ್ನಾಗಿ ಮಾಡಿ, ದಾನ ಧರ್ಮಾದಿಗಳನ್ನು ಮಾಡಿ. ತಾಯಿ ಹುಟ್ಟಿದ ಕೂಡಲೇ ಮಗನಿಗೆ ಹೇಳ್ತಾಳಂತೆ ಹಿಂದಿನ ಕಾಲದಲ್ಲಿ, ಕಲ್ಯಾಣವಂ ಮಾಡು ಮಗನೇ, ಕೆರೆಯಂ ಕೊಟ್ಟಿಸು, ಅರವಟ್ಟಿಗೆ ಮಿಟ್ಟಿಸು, ಬಡಬಗ್ಗ ಸಾಲ ಮರವನ್ನು ನೇಮಿಸು. ನೋಡಿ, ತಾಯಿನ ಕಾಲದಲ್ಲಿ ತಾಯಿ ಹರಸ್ತಕ್ಕಂಥದ್ದು, ಒಳ್ಳೆ ಕೆಲಸ ಮಾಡು ಮಗನೇ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದೀಯಾ, ಒಳ್ಳೆ ಕೆಲಸ ಮಾಡು, ಕೆರೆಯಂ ಕಟ್ಟಿಸು, ಪ್ರಾಣಿಗಳಿಗೆ, ರೈತರಿಗೆ, ಜನಗಳಿಗೆ ಕೆರೆ ಕಟ್ಟಿಸು, ಅರವಟಿಗೆ ಮಿಟ್ಟಿಸು. ನೋಡಿ, ನೀರು ನೀರು ಈಗ ನೀರಿಲ್ವೇ ಇಲ್ಲ. ನಾನು ಭಾಳ ವರ್ಷಗಳಿಂದ ಇಂದಿರಾ ಗಾಂಧಿ ಅವ್ರ ಹತ್ರ ಮಾತಾಡ್ತಾ ಹೇಳಿದೆ, ನೋಡಿ ಮೇಡಮ್ ಮೇಲೆ ಮುಂದೆ ಹಾಲು ಸಿಗುತ್ತೆ, ನೀರು ಸಿಕ್ಕಲ್ಲ ಅಂದೆ. ಅವರು ನಕ್ಕರು. ನೀರನ್ನು ಮಾರಾಟ ಮಾಡೋಕ್ಕೆಲ್ಲ ಬರುತ್ತೆ ಎಂದೆ, 100 ರೂಪಾಯಿ ಕೆಜಿ ಅಕ್ಕಿ ಆಗುತ್ತೆ ಎಂದೆ, 100 ರೂಪಾಯಿ ಮೇಲೆ ಪೆಟ್ರೋಲ್ ಆಗುತ್ತೆ. ನಕ್ಕರು ನನಗೆ, ಹೆಂಗೆ ಸಾಧ್ಯ ಅಂದರು. ನೋಡಿ, ಈಗ ನೀರು ಹಾಲು ಸಿಗುತ್ತೆ ನಿಮಗೆ, ನೀರು ಸಿಕ್ಕಲ್ಲ. ಅಕ್ಕಿಗೆ ಆಹಾರ ಹಾಹಾಕಾರ ಆಗ್ತಾ ಇದೆ. ಇವತ್ತು ಪೆಟ್ರೋಲ್ 120 ಆಗಿದೆ. ಅವತ್ತು ನಾನು ಹೇಳಿದಾಗ 5 ರೂಪಾಯಿ 6 ರೂಪಾಯಿ ಇತ್ತು. ಹಾಗಾಗಿ ಈ ಮಾನವ ಶರೀರಕ್ಕೆ ನಾವು ಬಂದಾಗ ಚಿಂತನೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಏನು ಮಾಡಬೇಕು, ಏನು ಬಿಡಬಾರದು, ಹೇಗೆ ಅಂತೇಳಿ. ಹಾಗಾಗಿ ಈ ಶರೀರ ಅನ್ನತಕ್ಕದ್ದನ್ನು ನಾವು ಹೇಗೆ ಬೆಳೆಸ್ತೀವಿ ಆಗ ಬರ್ತದೆ, ಹೇಗೆ ಇಟ್ಕೊಳ್ತೀವಿ ಆಗಿರ್ತದೆ. ನೋಡಿ, ಇವು ಜನ್ಮಾಂಧರು. ಇವತ್ತು ಅವ್ರು ಅಂದ್ರಲ್ಲ, ನಾವು ಕಣ್ಣಿಲ್ದವರು.